ಹಲೋ, ನಮಸ್ಕಾರ. Welcome back to Shilpa Avinash vlogs. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆಯೇ ನಮ್ಮ ವೀಡಿಯೋಗಳಿಗೆಲ್ಲ ವೀಡಿಯೋಗಳಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಓಕೆ, ಇವತ್ತಿಂದು ವಿಡಿಯೋ ಏನಪ್ಪ ಅಂತ ಅಂತಂದರೆ, ನಾನು ಲಾಸ್ಟೆಲ್ಲ ಅದ್ರ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ನಾವು ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಟ್ರಿಪ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಅಂತ. ಎಸ್, ಇವತ್ತು ಟ್ರಿಪ್ಗೆ ಹೋಗೋ ದಿನ. ನಾನು ತುಂಬ ತುಂಬ ಖುಷಿಯಾಗಿದ್ದೀನಿ ಗಾಯ್ಸ್, because ಟ್ರಿಪ್ಗೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ತುಂಬ ದಿನ ಆಗೋಗಿತ್ತು ಈ ಥರ ಎಲ್ಲರೂ ಹೋಗಿ ಸುತ್ತಾಡಿ. ಇವತ್ತು ಪ್ಲ್ಯಾನ್ ಆಗಿ ಹೋಗ್ತಾ ಇದ್ದೀವಿ. ಇವಾಗ ನಾನು ರೆಡಿಯಾಗಿ ನಿಂತಿದ್ದೀನಿ. ಔಟ್ಫಿಟ್ ತೋರಿಸ್ತೀನಿ ರೀ ಗಾಯ್ಸ್ ನಂದು. ಇವತ್ತಿಂದ ಔಟ್ಫಿಟ್ ಈ ಥರ ಇದೆ. ಸೊ ಇವಾಗ ಹೊರಟಿದ್ದೀವಿ. ನಮ್ಮ ಹಸ್ಬೆಂಡು ಬಂದವರೆ, ಅವರು ರೆಡಿ ಆಗಿದ್ದಾರೆ. ಈಗ ಹೊರಡೋದಷ್ಟೇ. ನಾವು ಯಾವಾಗ ಎಲ್ಗಾರ ಹೋಗಬೇಕು ಅಂದಾಗ್ಲೇ ಈ ಮಳೆ ಅನ್ನೋದು ಬಂದ್ಬಿಡುತ್ತೆ ಗಾಯ್ಸ್. ನಾವು ಇವಾಗ ನಾವು ಹೊರಟು ನಿಂತಿದ್ದೀವಿ ಹೋಗೋಣ ಅಂತ. ಈ ಮಳೆ ಬೇರೆ ಬರ್ತಾ ಇದೆ. ನಾವು ಇವಾಗ ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲ. ನಾವು ಮೆಟ್ರೋದಲ್ಲಿ ಹೋಗ್ಬಿಡೋಣ ಮೆಜೆಸ್ಟಿಕ್ಕಿಗೆ ಅಂದ್ಕೊಂಡಿದ್ದೋ, ಇಲ್ಲ ಬಸ್ ಅವ್ರು ಮೆಟ್ರೋ ಅಂತ ಅಂದ್ಕೊಂಡಿದ್ದೋ. ಇವಾಗ ನೋಡಿದ್ರೆ ಮಳೆ ಬತ್ತೈತೆ, ಏನು ಮಾಡೋದೋ ಗೊತ್ತಿಲ್ಲ. ಇವಾಗ ಏಳು ಗಂಟೆಗೆ ಅಲ್ಲಿ ಇರಬೇಕು. ಇವಾಗ ಟೈಮ್ ಬಂದ್ಬಿಟ್ಟು ಆರು ಗಂಟೆ. ಇನ್ನೂ ಟೈಮ್ ಐತೆ ಹೋಗ್ಬೋದು. ಬಟ್ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ಬೇಗನೆ ಹೋಗೋಣ ಅಂತ ನಾವು ಅಲ್ಲಿಗೆ ಹೋಗಬೇಕು ಅಂತ. ಆಮೇಲೆ ನಾವಿಬ್ಬರೇ ಅಲ್ಲ ನಾನು ಟ್ರಿಪ್ಗೆ ಹೋಗ್ತಾ ಇರೋದು, ಇನ್ನೂ ಸ್ವಲ್ಪ ಜನ ಬರ್ತಾರೆ. ಅವರು ಅವ್ರ ಮನೆಯಿಂದ ಡೈರೆಕ್ಟ್ ಮೆ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರನೇ ಬರ್ತಾರೆ. ನಾವು ಇಲ್ಲಿಂದ ಹೋಗ್ತೀವಿ. ನೋಡಿ, ಬ್ಯಾಗು ಸಹ ಒಂದು ಬ್ಯಾಗ್ ಪ್ಯಾಕ್ ಆಗಿದೆ, ಇಲ್ಲಿ ಇನ್ನೊಂದು ಬ್ಯಾಗ್ ಪ್ಯಾಕ್ ಆಗಿದೆ. ಸೊ ಇವಾಗ ನಾವು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊರಡೋದು, ಪ್ಯಾಕ್ ಆಗಿರೋ ಬ್ಯಾಗ್ನ ತಗೊಂಡು ಹೊರಡೋದು ಅಷ್ಟೇ. ಇವಾಗ ನಾವು ಹೊರಟಿದ್ದೀವಿ. ಇಲ್ಲಿ ಛತ್ರಿ ತಗೊಂಡಿದ್ದೀವಿ ಮಳೇಲಿ. ಇವ್ರು ನೋಡಿ ಹೋಗ್ತವ್ರೆ ಬ್ಯಾಗ್ ತಗೊಂಡು. ಇವಾಗ ಬನ್ನಿ ಗಾಯ್ಸ್, ಹೋಗೋಣ ನಾವು. ಗಾಯ್ಸ್ ಬಂದ್ವಿ, ಮೆಟ್ರೋಗೆ ಬಂದ್ವಿ, ಬಸ್ಸಲ್ಲಿ ಬೇಡ ಅಂತ. ಅಲ್ಲಿ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿದ್ದೀನಿ, ಫೋನಲ್ಲೇ ಬುಕ್ ಮಾಡಿದೆ ಗಾಯ್ಸ್, ಟೈಮ್ ಆಗ್ಬಿಡುತ್ತೆ ಅಂತ. ಇವಾಗ ಬಂದ್ವಿ, ಅಂದರೆ ಮೀನ್ಸ್ ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ಮೆಟ್ರೋ ಇಂದ ಹೋಗ್ತಾ ಇದ್ದೀವಿ ಇಳಿದು. ಬನ್ನಿ ಗಾಯ್ಸ್, ಇವಾಗ ಅಲ್ಲಿ ರೈಲ್ವೆ ಸ್ಟೇಷನ್ ರೀಚ್ ಆದಮೇಲೆ ಸಿಗ್ತೀವಿ.
ಗಾಯ್ಸ್, ಟ್ರೈನ್ ಬಂದೈತೆ ಬಂದೈತೆ. ಇವಾಗೆಲ್ಲ ನಿಂತಿದ್ದೀವಿ. ಇನ್ ಸ್ವಲ್ಪ ಜನ ಮುಂದೆ ಹೋದ್ರು. ಬಂದ್ವಿ. ಇವಾಗ ಟ್ರೈನ್ ಹತ್ಬೇಕು ಗಾಯ್ಸ್. ಇಲ್ಲಿ ಲಗೇಜ್. ಗಾಯ್ಸ್, ಬಂದ್ವಿ ಟ್ರೈನ್ ಒಳಗಡೆ. ನೋಡಿ, ಇದೆ ನಮ್ಮ ಟ್ರೈನು. ಇಲ್ಲೊಂದ್ ಸೀಟಾ, ಮಧ್ಯಲೊಂದ್ ಸೀಟ್ ಬರುತ್ತಾ, ಮೇಲೊಂದ್ ಸೀಟಾ. ಅವರೆಲ್ಲ ಸೀಟ್ ಅಲೋಕೇಟ್ ಮಾಡ್ಕೊಂತವ್ರೆ. ನಾವು ಲಾಸ್ಟಿಗೆ ಮಾಡ್ಕೊಳ್ಳೋಣ ಅಂತ ಸುಮ್ನೆ ಕೂತಿದೀನಿ. ಆಕ್ಚುಲಿ ನಮ್ದು ಹೆಂಗಾಗಿದೆ ಅಂತ ಅಂತಂದ್ರೆ, ನಾವು ಇವಾಗ ಒಂಬತ್ ಜನ ಇದೀವಿ. ಒಂಬತ್ತು ಜನ ಇರೋದ್ರಲ್ಲಿ ಎಲ್ಲ ಜನಕ್ಕಿಂತ ಜಾಸ್ತಿ ನಮ್ದ್ರಲ್ಲಿ ಏನಪ್ಪಾ ಲಗೇಜೇ ಜಾಸ್ತಿ ಇದೆ ಗಾಯ್ಸ್. ಆಕ್ಚುಲಿ ಇವಾಗ ಟ್ರೈನ್ ಎಲ್ಲ ಹತ್ತಿದೀವಿ. ಇವಾಗ ನಮ್ದು ಊಟದ ಸಮಯ. ಇಲ್ಲಿ ನೋಡಿ, ಇವನು ಆಂಟಿ ಯಾರು ಫ್ರೆಂಡ್ ಯಾರು ಅಂತ ಗೊತ್ತಿಲ್ಲದೆ ಇರೋ ಹುಡ್ಗ ಇವನೇ. ಅಲ್ಲ ಇಲ್ಲ, ಇವ್ನು ರೆಡ್ ಕಲರ್ ಹಾಕೊಂಡಿದಾನಲ್ಲ ಅವನೇ. ಹಾಯ್ ಮಾಡೋ ಮಂಜ. ಅವನ ಹೆಸರು ಮಂಜ, ಇವನ ಹೆಸರು ಶಕ್ತಿ, ಅವ್ರ ಹೆಸರು ಡಿ ಬಿ. ಡಿ ಬಿ ತಾನೇ? D B B B B. ಇವರು ಅಜ್ಜಿ, ಇವರೊಬ್ರು ಇವರೊಬ್ರು, ನಾನೊಬ್ರು. ಬನ್ನಿ ಗೈಸ್, ಇವಾಗ ಊಟಕ್ಕೆ ಪಲಾವ್ ಮನೆಯಿಂದನೇ ಮಾಡ್ಕೊ ಬಂದಿರೋದು, because ಇಲ್ಲಿ ಚೆನ್ನಾಗಿರಲ್ಲ ಅಂತ, ಟ್ರೈನ್ಗಳೆಲ್ಲ ಎಲ್ಲ ಚೆನ್ನಾಗಿರಲ್ಲ ಅಂತ. ಪಲಾವು ಮತ್ತೆ ಇದು ಯಾವ್ದೋ ಪಲ್ಯ, ತರಕಾರಿ ಪಲ್ಯ, ತರಕಾರಿ ಪಲ್ಯ ತಿಂದ್ಬಿಟ್ಟು ಸಿಗ್ತೀವಿ ಗಾಯ್ಸ್. ಗಾಯ್ಸ್, ಇವಾಗ ಊಟ ಮಾಡಾಯ್ತು. ಆಕ್ಚುಲಿ ಇವಾಗ ನಮ್ಮ ಟ್ರೈನಲ್ಲಿ ಹೆಂಗಾಗಿದೆ ಅಂತ ಅಂತಂದ್ರೆ, ಎಲ್ಲ ಒಟ್ಟಿಗೆ ನಾವು ಕೂತ್ಕೊಳ್ಳೋಂಗಿಲ್ಲ. ಬರೀ ನಾವು ನಾಲ್ಕು ಜನ ಇಲ್ಲಿ, ಇನ್ನೆಲ್ಲ ಬೇರೆ ಬೇರೆ ಬೋರ್ಡಿಂಗ್ ಗಾಯ್ಸ್. ಹೆಂಗಪ್ಪ ಅಂತಂದ್ರೆ ಅವ್ರು ನಾಲ್ಕು ಜನ ಬೇರೆ, ಇನ್ನೊಬ್ರು ಬೇರೆ, ಆ ಥರ ಇದೆ. ಬನ್ನಿ, ಎಲ್ಲ ದೂರ ಊಟ ಮಾಡ್ಕೊಂಡೆಲ್ಲ ಹೋದ್ರು. ಇವಾಗ ನಾವು ಊಟ ಮಾಡ್ಕೊಂಡು ಇವಾಗ ಮಲ್ಕೋಬೇಕು. ಏನೋ ಬೆಳಗ್ಗೆ ಸಿಗ್ತೀನಿ ನಾನು. ಗಾಯ್ಸ್, ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ನಾವು ರೀಚ್ ಆಗಿದ್ದೀವಿ ಗಾಯ್ಸ್. ಇವಾಗ ಯಾವ ಊರಪ್ಪ ಇದು ಅಂತಂತಂದ್ರೆ ತಂಜಾವೂರ್ ಜಂಕ್ಷನ್. ಇಲ್ಲಿಗೆ ಬಂದು ನಾವು ರೀಚ್ ಆಗಿದ್ದೀವಿ ಗಾಯ್ಸ್. ಇಂದ ನಾವು ಟ್ರೈನ್ ಚೇಂಜ್ ಮಾಡ್ಕೊಂಡು ಈ ಟ್ರೈನ್ ಈ ಟ್ರೈನಲ್ಲಿ ಮತ್ತೆ ನಾವು ವ- ಬೇರೆ ಇದಕ್ಕೆ ಹೋಗ್ಬೇಕು. ಅದು ಯಾವ ಊರು ಅಂತ ನಮಗೂ ಗೊತ್ತಿಲ್ಲ. ಇವಾಗ ನಾವು ತಂಜಾವೂರಲ್ಲಿ ಇದ್ದೀವಿ ಗೈಸ್. ಇವಾಗ ಎಲ್ಲ ಫ್ರೆಶ್ ಅಪ್ ಆಗಿ ಇಲ್ಲೇನೆ ನೆಕ್ಸ್ಟ್ ಆ ಟ್ರೈನಿಗೆ ಹತ್ತಿದಾಗ ಸಿಗ್ತೀವಿ ಗಾಯ್ಸ್. ಗಾಯ್ಸ್, ಇವಾಗ ಟ್ರೈನ್ ಈ ಟ್ರೈನ್ಗೆ ನಾವು ಹತ್ತುತ್ತಾ ಇದ್ದೀವಿ. ಬನ್ನಿ ಗಾಯ್ಸ್. ಗಾಯ್ಸ್, ತಿಂಡಿ ತಿಂತಾ ಇದ್ದೀವಿ ಇವಾಗ. ಚಪಾತಿ ಮತ್ತೆ ಟೊಮೊಟೊ ಗೊಜ್ಜು. ಇದನ್ನು ಮನೆಯಿಂದ ಮಾಡ್ಕೊ ಬಂದಿರೋ ಅಂತ ತಿಂಡಿ. ಎಲ್ಲ ತಿಂತಾ ಇದೀವಿ ಗಾಯ್ಸ್. ತಿಂದ್ಬಿಟ್ಟು ಸಿಗ್ತೀವಿ. ಆಕ್ಚುಲಿ ಇವಾಗ ಇನ್ನೇನ್ ಬಂದ್ವಿ, ಇನ್ನೊಂದು ಅದ್ಭುತ ತೋರಿಸ್ತೀನಿ ರೀ.
ಇಲ್ಲಿ ನೋಡಿ, ಒಂದು ಅದ್ಭುತ, ಎಷ್ಟು ಚೆನ್ನಾಗಿ ಮಲ್ಗೈತೆ. ಇಲ್ಲೊಂದು ಮಲ್ಗೈತೆ, ಅದೇ ಹಾ ಅಲ್ಲೊಂದು. ಶಕ್ತಿ ಶಕ್ತಿ ಬಗ್ಗು ಬಗ್ಗು ಶಕ್ತಿ ಶಕ್ತಿ ಬಗ್ಗು. ಇಲ್ಲೊಂದು ನೋಡಿ ಗಾಯ್ಸ್, ಇಲ್ಲೊಂದು ಅದ್ಭುತ, ಇಲ್ಲೊಂದು ಅದ್ಭುತ. ಇವಾಗ ನಾಗಪಟ್ಟಣಂಗೆ ರೀಚ್ ಆಗಿದ್ದೀವಿ. ಇಲ್ಲಿ ನೋಡಿ, ಎಲ್ಲ ಇಳ್ದಿ ಲಗೇಜ್ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಏನ್ರಲ್ಲಿ ಹೋಗೋದು ಅಂತ ಗೊತ್ತಿಲ್ಲ, ಬಸ್ಸೋ ಟ್ಯಾಕ್ಸಿ ನೋಡೋಣ ಬನ್ನಿ ಯಾವ್ದ್ರಲ್ಲಿ ಹೋಗೋದು ಅಂತ. ಕೇಳಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ, because train ಹೋಗ್ತಾ ಇದೆ. ಇಲ್ಲಿ ನೋಡಿ ಗುಬ್ಬಚ್ಚಿಗಳು, ಎರಡು ಗುಬ್ಬಚ್ಚಿಗಳು. ಇವ್ರು ಏ ಮಹಾಪ್ರಭುಗಳೇ, ನೀವೇನಿಲ್ಲಿ? ಅವರು ನಿದ್ದೆ ಮಾಡಿದಾಯ್ತು, ಇವಾಗ ಫುಲ್ಲು ನಗುಮುಖದಲ್ಲಿದ್ದಾರೆ. ಬನ್ನಿ ಗಾಯ್ಸ್, ಇವಾಗ ಏನ್ರಲ್ಲಿ ಹೋಗೋದು ನೆಕ್ಸ್ಟ್ ಅಂತ ನೋಡೋಣ. ಗಾಯ್ಸ್, ಇವಾಗ ಇದು ಟ್ಯಾಕ್ಸಿ ಬುಕ್ ಮಾಡಿದ್ವಿ. ಟ್ಯಾಕ್ಸಿ ಅಂತಾರೋ ಇಲ್ಲ ಏ ಹಾ ಟ್ಯಾಕ್ಸಿ ನೋಡಿ ಗಾಯ್ಸ್, ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಇವಾಗ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. ರೂಮು ನೋಡಿ, ಕ್ವಾರ್ಟರ್ಸ್ ತರ. ಇಲ್ಲಿ ನೋಡಿ ಎಲ್ಲ ಬಂದಿದ್ದಾರೆ. ಹಾಯ್ ಹಾಯ್ ಮಾಡ್ಕೊಂಡು ಬನ್ನಿ. ಅವ್ರು ಬರಲ್ಲ, ಅವ್ರು ಹಂಗೆ ಹೋಗ್ತಾರೆ. ಓಕೆ ಗಾಯ್ಸ್, ಆಮೇಲೆ ಸಿಗ್ತೀವಿ, ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು. ಹಾಯ್ ಗಾಯ್ಸ್, ಇವಾಗ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. Because ಇವಾಗ ಬೀಚ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಅಜ್ಜಿನೂ ರೆಡಿ ಆಗಿದ್ದಾರೆ, ಇಲ್ಲಿ ನಮ್ಮ ಹಸ್ಬೆಂಡು ರೆಡಿ ಆಗಿದ್ದಾರೆ. ಇನ್ನು ಮಿಕ್ತವ್ರು ಪಕ್ಕದ ರೂಮಲ್ಲಿ ಇದ್ದಾರೆ. ನಾವು ಎರಡು ರೂಮ್ ಬುಕ್ ಮಾಡಿರೋದು. ಸೊ ಒಂದು ನಿಮಿಷ, ಇನ್ನು ಮಿಕ್ತವ್ರನ್ನೆಲ್ಲ ತೋರಿಸ್ತೀನಿ. ಹಾಯ್ ನೋಡಿ ಗಾಯ್ಸ್, ಬೀಚಿಗೆ ರೆಡಿ ಆಗಿರೋದು. ಹಾಯ್ ಪೊಂಡ್ರು, ಏನು ಪೊಂಡ್ರನಾ? ಹಾಯ್ ನಿಮ್ಮ ಭಾಷೆಯಲ್ಲಿ. ಹಾ ಹಾಯ್ ಹಾಯ್ ಕರೋ, ಇವ್ರ ಭಾಷೆಲಿ ಹಾಯ್ ಕರೋ. ನಿಮ್ಮ ಕನ್ನಡನ ಹಾಯ್ ಹೇಳು. ನಿಮ್ದು ಯಾವ ಭಾಷೆ? ಇವ್ರು ಯಾವ ಭಾಷೆ ಅಂತ ಗೊತ್ತಿಲ್ಲ. ಇವರು ಭಾಷೆ ಇಲ್ದೇ ಇರೋ ಭಾಷೆಯವ್ರು ಇವರು. ಇವ್ರು ನೋಡಿ ಫಸ್ಟ್ ರೆಡಿಯಾಗಿ ಕೂತವ್ರೆ. ನಿಮ್ದು ಹಾಯ್ ಪಂಡ್ರು. ಹಾ ಹಾಯ್ ಪೈ ಬನ್ನಿ. ಅಲ್ಲಿಗೆ ಹೋದ್ಮೇಲೆ ತುಂಬಾ ಅಂದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ, because ಇಲ್ಲೆಲ್ಲ ಗಲಾಟೆ ಮಾಡ್ತವ್ರೆ. ಬನ್ನಿ, ಎಲ್ಲರೂ ಕಾಫಿ ಟೀ ಎಲ್ಲ ಕುಡಿದ್ವಿ. ನೋಡಿ ಇದು ಟೀ, ಕಾಫಿದೆಲ್ಲ ಎಸ್ಬಿಟ್ಟಿದೀವಿ. ಇಲ್ಲಿ ಬಿಸಿನೀರು ಮಾಡೋದು. ಇವಾಗ ಎಲ್ಲ ಮಾವಿನ ತಿನ್ಕೊಂಡು ಬೀಚ್ ಹತ್ರ ಸಿಗ್ತೀನಿ ಗಾಯ್ಸ್. ಬೀಚ್ಗೆ ಹೋದ್ಮೇಲೆ ಎಲ್ಗೆ ಹೋಗ್ತಿದೀವಿ ಅಜ್ಜಿ?
ಬೀಚಿಗೆ ಹೋಗ್ತೀವಿ.
ಹ್ಮ್ ನಿಮ್ಗೊಂದು ಬ್ಯೂಟಿಫುಲ್ ನೇಚರ್ ತೋರಿಸ್ತೀನಿ ರೀ. ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿರೋ ಅಂಥದ್ದು ನೋಡಿ.
ಏನ್ ಸಕ್ಕತ್ತಾಗಿದೆ ನೋಡಿ ಗಾಯ್ಸ್. ಬೀಚಿಗೆ ಬಂದಿದೀವಿ ನಾವು ಇವಾಗ.
ಬೀಚ್ ಬೀಚ್ ಬೀಚಿಗೆ ಬಂದಿದ್ಯಲ್ಲ ಅಕ್ಕ, ಯಾವ ಬೀಚು?
ಬಾ ಮಾತಾಡು.
ಬೀಚ್ ಹೆಸರು ಗೊತ್ತಿಲ್ಲದೆ ಬಂದ್ಬಿಡ್ತೀರಪ್ಪ.
ಗೊತ್ತಿಲ್ಲ ನನಗದು ಏನು, ಅದಕ್ಕೆ ಇವ್ರನ್ನ ಕರ್ಕೊಂಡ್ ಬಂದಿರೋದು ಗಾಯ್ಸ್.
ಅಯ್ಯೋ ನಾನಲ್ಲ, ಎಲ್ಲಿ ಓನರ್ ಬಾಸ್?
ಅದಕ್ಕೆ ಇಲ್ಲಿ ಯಾವ ಬೀಚ್ ಹೆಸರೇನು ಇದು?
Velankanni beach.
ವೇಲಂಕಣಿ ಬೀಚ್, ವೇಲಂಕಣಿ ಬೀಚ್ ಅಂತ ಗಾಯ್ಸ್ ಇದು. ಆಕ್ಚುಲಿ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಾನೆ ಹೇಳಿಲ್ಲ. ಓ ಮೈ ಸಕ್ಕತ್ತಾಗಿ ಬತ್ತು ಹಳೆ ಇವಾಗ ನೋಡಿ ಗಾಯ್ಸ್. ಇದು ಬಂದ್ಬಿಟ್ಟು ವೇಲಂಗಣಿ ಬೀಚು. ನಾವು ಬಂದಿರೋದು ವೇಲಂಕಣಿಗೆ. ಬನ್ನಿ ನೆಕ್ಸ್ಟ್ ಅಲ್ಲಿ ಆ ಕಡೆ ಹೋಗೋಣ ಅಂತವ್ರೆ. ಇಲ್ಲೆಲ್ಲ ಜನಗಳಿದ್ದಾರೆ ಗಾಯ್ಸ್. ಆ ಕಡೆ ಹೋಗ್ಬಿಟ್ಟು ಎಂಜಾಯ್ಮೆಂಟ್ ಮಾಡ್ತೀವಿ.
ಎಂಜಾಯ್.
ನೋಡ್ತೀನಿ, ಆದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತ ಅಂತಂದ್ರೆ ಮಾಡಲ್ಲ ಗಾಯ್ಸ್. ಯಾಕಂದ್ರೆ ನಾವು ನೀರಲ್ಲಿ ಆಟ ಆಡ್ಬೇಕು ಇವನ್ ಜೊತೆ. ಗಾಯ್ಸ್ ನಮ್ಮವ್ರ ಆಲೆ ಎಲ್ಲಿಗೆ ಹೋಗಿದ್ದಾರೆ ಅಂತ ಅಂತಂದ್ರೆ ತೋರಿಸ್ತೀನಿ ರೀ. ಇಲ್ಲಿ ಇಷ್ಟೇನಪ್ಪ ಝೂಮ್ ಆಗೋದು, ಅಲ್ಲಿಬ್ರು ಆಡ್ತಿದಾರಲ್ಲ
ಫೋನ್ ಕೊಟ್ಬಿಟ್ಟು
ಇಲ್ಲಿ ಇಲ್ಲಿ ಹೋಗಿದ್ದಾರೆ ಗಾಯ್ಸ್ ನಮ್ಮವರು, ಅಲ್ಲಿ ಆಟ ಆಡ್ತವ್ರೆ. ಇವಾಗ ನಾನು ಹೋಗ್ಬೇಕು, ನನಗೆ ಭಯ ಆಗ್ತೈತೆ, ಏನ್ ಮಾಡ್ತಾರೋ ಗೊತ್ತಿಲ್ಲ ಗಾಯ್ಸ್, ನನಗೆ ಒಂಥರ ಆಗ್ತೈತೆ ಗಾಯ್ಸ್. ನಾನು ನೀರೊಳಗಡೆ ಇಳ್ದೆ ಗಾಯ್ಸ್. ಯಪ್ಪ ಏನ್ ಸಖತ್ತಾಗಿದೆ. ಅಲ್ಲಿವರೆಗೂ ಹೋಗಿದ್ವಿ ಗಾಯ್ಸ್, ಸಖತ್ತಾಗಿತ್ತು ಮಾತ್ರ ಫುಲ್ಲು. ನನ್ಗೆ ಇಲ್ಲಿವರೆಗೂ ಬಂದಿತ್ತು, ಅಲ್ಲಿವರೆಗೂ ಹೋಗಿದ್ವಿ ನೋಡಿ, ಸಖತ್ತಾಗಿದೆ.
ಪಾದ ಕಂಡಿಲ್ಲ.
ಸರಿ ಆಮೇಲೆ ಮಾಡ್ತೀನಿ ಇದನ್ನು. ಇಲ್ಲಿ
ಬನ್ನಿ.
ಎಡಿಟ್ ಮಾಡ್ತೀನಿ. ಇಲ್ಲಿ ಇವನೇ ಗಾಯ್ಸ್ ನನ್ನ ಬಂದು ಕರ್ಕೊಂಡು ಹೋಗಿದ್ದು, ಬೇಡ ಬೇಡ ಅಂದ್ರು.
ಅವು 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 ನೋಡು.
ಭಯ ಎಲ್ಲ ಹೋಯ್ತು,
ಅಯ್ಯೋ, ಅವಂಟಿಸರಿ.
ಭಯ ಎಲ್ಲ ಹೋಯ್ತು ಗಾಯ್ಸ್. ಎಲ್ಲಿ ಇನ್ನೂ ಆಟ ಆಡ್ತಾವ್ರೆ ಅವರು, ಸಖತ್ತಾಗಿತ್ತು ಗಾಯ್ಸ್. ಇನ್ನಿಬ್ರು ತೋರಿಸ್ತೀನಿ ರೀ, ನಮ್ಕಿಂತ ಜಾಸ್ತಿ ಮಜಾ ಮಾಡ್ದವ್ರನ್ನ. ಇಲ್ಲಿ ಬಾ, ಅಲ್ಲಿ ಕಲ್ಲಿ ನೋಡಿ ಕಲ್ಲಿ. ಇವಳು ಪುಕ್ಲಿ, ನನ್ ನಾನ್ ಪುಕ್ಲಿ ನನ್ಕಿಂತ ಪುಕ್ಲಿ ಗಾಯ್ಸ್ ಇವಳು.
ಕಾಲ
ಅವ್ರು ಇನ್ನಿಬ್ರು ಬರ್ತಾನೆ ಇಲ್ಲ, ಬಂದ್ರು ಬಂದ್ರು ನೋಡಿ ಗಾಯ್ಸ್. ಬಂದ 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 ರಾಜ್ಕುಮಾರ. ಫುಲ್ ಅಲ್ಲಿವರೆಗೂ ಹೋಗಿದ್ದ ಗಾಯ್ಸ್. ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಆಟ ಆಡ್ತೀವಿ, ಚೆನ್ನಾಗಿ ಮಜಾ ಮಾಡ್ತೀವಿ. ಮಜಾ ಮಾಡಿ
ನೆಕ್ಸ್ಟ್ ಟೈಮ್ ಎಲ್ಲಾರು ಬನ್ನಿ ನಿಜ.
ಹಾ ನೆಕ್ಸ್ಟ್ ಟೈಮ್ ಬನ್ನಿ, ಸಖತ್ತಾಗೈತೆ ಗಾಯ್ಸ್. ಇವನ್ ಕರ್ಕೊಂಡ್ ಬರ್ತಾನೆ, ಇವನ್ನ ಕಾಂಟ್ಯಾಕ್ಟ್ ಮಾಡಿ. ಏ ಜೆಲ್ಲಿ ಫಿಶ್ ಕಡ್ದು ಬಿಟ್ಟೈತೆ ಗಾಯ್ಸ್, ನನಗ್ ಇಲ್ಲಿ ಕಡ್ದೈತೆ, ಇವನಿಗೆ ಇಲ್ಲಿ ಕಡ್ದೈತೆ ಗಾಯ್ಸ್, ಇವ್ರಿಗೆ ಇಲ್ಲೆಲ್ಲೋ ಕಡ್ದೈತೆ ಗಾಯ್ಸ್. ನಮ್ ಮೂರ್ ಜನ ಕಡ್ದು ಬಿಟ್ಟೈತೆ, ಇವ್ರು ಯಾರಿಗೂ ಕಡ್ದಿಲ್ಲ. ನಿಂಗ್ ಜೆಲ್ಲಿ ಫಿಶ್ ಕಡ್ದೈತಾ? ನಮಗ್ ಕಡಿತು.
ಮೇಲೆ ಲವ್ ಆಗಿರ್ಬೇಕು, ಕಿಸ್ ಕೊಟ್ಟೋಗೈತೆ.
ನಮಗ್ ಜೆಲ್ಲಿ ಫಿಶ್ ಕಡ್ದೈತೆ ಗಾಯ್ಸ್.
ಅದೇ ನಿಮ್ ಮೇಲೆಲ್ಲ ಲವ್ ಆಗಿದೆ, ಕಿಸ್ ಕೊಟ್ಟೋಗಿದೆ.
ಇವನಿಗೆ ಜಾಸ್ತಿ ನೋವ್ತೈತಂತೆ ಗಾಯ್ಸ್, ನಮಗೇನ್ ಅಷ್ಟೊಂದೇನಿಲ್ಲ, ಇವನಿಗೆ ಜಾಸ್ತಿ ನೋವ್ತೈತಂತೆ. ಅದಕ್ಕೆ ಟ್ಯಾಬ್ಲೆಟ್ ತಗೋಬರಕ್ ಹೋಗೋರೆ. ಬನ್ನಿ ಗಾಯ್ಸ್, ಇದು ತುಂಬಾ ತುಂಬಾ
ಮುಖನೇ ಒಂಥರ ಕಲರ್ ಚೇಂಜ್ ಆಯ್ತಲ್ಲ ಒಂದು ಒಂದ್ ಮುಖನೇ ಕಲರ್ ಚೇಂಜ್ ಆಯ್ತು.
ಆಟ ಆಡ್ಬಿಟ್ಟು ಸಿಗ್ತೀನಿ.
ಹೌದಲ್ಲ, ಎಲ್ಲಾರು ಮುಖ ಚೇಂಜ್ ಆಯ್ತು.
ಈಗ ನಮ್ದು ಮುಗೀತು ಬೀಚಲ್ಲಿ ಆಟ ಆಡಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ ಎಷ್ಟು ಒಂದು ಎರಡೂವರೆ ಗಂಟೆ ಮಾಡಿದೀವಾ, ಒಂದ್ ಎರಡು ಗಂಟೆ ಮೇಲೇನೆ ಮಾಡಿದೀವಿ. ಎಲ್ಲಾರ್ನು ತೋರಿಸ್ತೀನಿ ಒಂದ್ ರೌಂಡು. ಏ ಇವ್ನು ಏನೇನೋ ಮಾಡ್ತವ್ನೆ ಗಾಯ್ಸ್, ಹಿಂಗೆ ಹಿಂಗೆ ಬಿಡಿಲಿ ಬಿಡಿಲಿ ನೋಡಿ ಒಂದ್ ನಿಮಿಷ ಗಾಯ್ಸ್, ಎಲ್ಲಾರ್ನು ತೋರಿಸ್ತೀನಿ. ಇವರು ಗುರು ಕಿರಣ್, ಗುರು ಕಿರಣ ಬರೀ ಗುರ ಗುರು ಗುರು ಕಿರಣ್ ಇವರು ನೋಡಿ. ಇವರು ಮಂಜು, ಮಂಜು ತೋರಿಸ್ಬೇಕು, ಮೀನ್ಸ್ ಮುಖ ತೋರಿಸ್ಬೇಕು ಮಂಜು. ಇಲ್ಲಿ ನೋಡಿ, ಇವಳೇ ಜಾಸ್ತಿ ಆಟ ಆಡಿದ್ದು, ಕುಂಡಿದ್ದು. ಅವಳು ನೋಡಿ ನಂತರ ಪುಕ್ಲಿ,
ನಡ್ರಿ ಹೋಗೋಣ ಇನ್ನೇನು, ನಾಳೆ ಬೆಳೆದಿವಿ.
ಇವ್ರು ನಂತರನೇ ಪುಕ್ಲ.
ಆ
ಅಲ್ಲೊಬ್ರು ಹೋಗ್ತವ್ರೆ, ಅಜ್ಜಿ ಇಳ್ದಿಲ್ಲ. ಈ ಜನ ಶಕ್ತಿ ಎಲ್ಲಿ?
ಬಾ, ನಾಳೆ ಬರ್ತೀಯಲ್ಲ?
ಶಕ್ತಿ ಎಲ್ಲ ಹೋದ ಗಾಯ್ಸ್.
ನಾಳೆ ಬರ್ತೀಯಲ್ಲ?
ಗಾಯ್ಸ್ ಶಕ್ತಿ ಮತ್ತೆ ನೀರು ಮುಳ್ಗೋಕ್ ಹೋದ್ನಂತೆ. ಇಲ್ಲ ನೋಡಿ, ಇವನು ಜಾಸ್ತಿ ಆಟ ಆಡ್ದ ಗಾಯ್ಸ್. ಅವ್ನ್ ಫುಲ್ ಅಲ್ಲಿವರೆಗೂ ಹೋಗಿದ್ದ. ಇಲ್ಲಿ ಇನ್ನೊಬ್ಬ ಬಂದ. ಬನ್ನಿ ಗಾಯ್ಸ್, ಮನೆಗ್ ಹೋಗಿ ಸಿಗೋಣ.
ಊಟ ಮಾಡ್ಬೇಕಲ್ಲಿ.
ಮನೆಗ್ ಹೋಗಿ ಊಟ ಮಾಡ್ಬೇಕು.
ಸ್ವಿಮ್ಮಿಂಗ್ ಆಡಿ ಆಡಿ ಹೊಟ್ಟೆ ಹಸಿತಿದೆ.
ಮತ್ತೆ ನಾಳೆ ಬರ್ತೀವಿ ಗಾಯ್ಸ್. ತುಂಬಾ ಇಷ್ಟ ಆಗಿ ಮತ್ತೆ ನಾಳೆ ಬರೋಣ ಅಂತ ಪ್ಲಾನ್ ಹಾಕೊಂಡಿದೀವಿ. ಮತ್ತೆ ನಾಳೆ ಬಂದಾಗ ತೋರಿಸ್ತೀನಿ. ಇವಾಗ ಮನೆಗೆ ಹೋಗಿ ಊಟ ಮಾಡ್ಬೇಕು. ಆಲೆ ಊಟ ಬಂದಿದೆ ಅಂತೆ ರೂಮಿಗೆ. ಬಂದಿದ್ಯಾ? ಬರ್ತಿದ್ಯಾ ಅಂತೆ. ಊಟ ಏನೇನು ಅಂತ ನೋಡೋಣ ಬನ್ನಿ ಗಾಯ್ಸ್. ಇವಾಗ ನಾವು ಬೀಚಿಂದ ಬಂದು ಎಲ್ಲ ಮತ್ತೆ ಫ್ರೆಶ್ ಅಪ್ ಆಗಿ ಇವಾಗ ಥರ್ಡ್ ಔಟ್ ಔಟ್ಫಿಟ್ ಇವತ್ತು. ಹಾ ಇವತ್ತಿಂದು ಮೂರನೇ ಔಟ್ಫಿಟ್ ಇದು. ಬನ್ನಿ ಇವಾಗ ಊಟ ಮಾಡ್ತಾ ಇದೀವಿ. ನೋಡಿ ಏನ್ ತರಿಸಿದ್ದಾರೆ ಅಂತ. ಇದ್ಯಾವುದೋ ಮಂದಿ ಬಿರಿಯಾನಿ ಅಂತೆ. ಇದು ಬಿರಿಯಾನಿ ಏನೇನೋ ತರಿಸಿದ್ದಾರೆ, ಫಿಶ್ಶು. ಊಟ ಮಾಡ್ಬಿಟ್ಟು ಸಿಗ್ತೀವಿ. ಎಲ್ಲಾನು ಒಂದ್ ರೌಂಡ್ ತೋರ್ಸು, ಎಲ್ಲಾರು ಒಂದೊಂದು ರೌಂಡ್. ಎಲ್ಲ ರೆಡಿ ಆಗಿದ್ದಾರೆ ಗಾಯ್ಸ್. ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಇವಾಗ ಎಲ್ಗೋ ಹೋಗ್ತಾ ಇದೀವಿ. ಅಲ್ಲಿ ಊಟ ಮಾಡಾದ್ಮೇಲೆ ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಗಾಯ್ಸ್. ಊಟ ಮಾಡ್ತೀನಿ, ಹೊಟ್ಟೆ ಹಸಿತೈತೆ. ಬಾಯ್. ಇವಾಗ ಎಲ್ಲ ರೆಡಿಯಾಗಿ ನಾವಿವಾಗ ಹೊರಟಿದೀವಿ ಚರ್ಚ್ಗೆ. ಚರ್ಚಿಗೆ ಹೋಗ್ತಾ ಇದೀವಿ ಗಾಯ್ಸ್. ಎಲ್ಲ ರೆಡಿ ಆಗಿರೋದನ್ನ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಇವ್ರು ಹಿಂಗ್ ರೆಡಿ ಆಗಿದ್ದಾರೆ.
ನನ್ನ ಔಟ್ಫಿಟ್ಗೆ ಏನಾದ್ರು
ಔಟ್ಫಿಟ್ಗೆ ಇವ್ರಿಗೆ ಎಷ್ಟು ಕಮೆಂಟ್ ಕೊಡ್ತೀರಾ ಹೇಳಿ ಗಾಯ್ಸ್. ಎಷ್ಟು ರೇಟ್ ಹೇಳ್, ಎಷ್ಟು ರೇಟು ಅಂತ ಇವ್ರಿಗೆ. ಆಮೇಲೆ ಫ್ರೀ ಈ ಕಡೆ ತಿರುಗು. ಇವರೊಬ್ರು ಅಲ್ಲಿಬ್ರು ಹೋಗ್ತಾವ್ರೆ. ಆಮೇಲೆ ಇಲ್ಲಿ ಅಜ್ಜಿ ಮತ್ತೆ ಇವರು ಹೊಸ ಹ್ಯಾಡ್. ಹಾಯ್ ಮಾಡಿ. ಹಾಯ್.
ಬನ್ನಿ ಗಾಯ್ಸ್, ಇವಾಗ ನಾವಿಲ್ಲಿಗೆ ಬಂದಿರೋದು ಏನಪ್ಪ ಅಂತಂದ್ರೆ ಚರ್ಚಿಗೆ ಹೋಗ್ತಾ ಇದೀವಿ ಇವಾಗ. ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಕ್ರಿಶ್ಚಿಯನ್, ಅವ್ರು ನಮ್ಮನ್ನ ಇವಾಗ ಚರ್ಚಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಅಲ್ಲೆಲ್ಲ ವಿಡಿಯೋ ಮಾಡ್ಬೋದಾ? ಹ್ಮ್ ಮಾಡ್ಬೋದಂತ. ಈಗ ನಾವು ಚರ್ಚ್ ಹತ್ರ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಈ ರೀತಿ ತೋರಿಸ್ತೀನಿ ಈಚೆಯಿಂದ ಹೆಂಗ್ ಕಾಣಿಸ್ತಿದೆ ಅಂತ. ವಾವ್, ಸಕ್ಕತ್ತಾಗಿ ಕಾಣಿಸ್ತಾ ಐತೆ ಗಾಯ್ಸ್. ಇಲ್ಲಿ ನೋಡಿ ಎಷ್ಟು ದೊಡ್ಡ ಚರ್ಚು. ಆಮೇಲೆ ಇಲ್ಲೊಂದು ಚರ್ಚ್ ಇದೆ. ಹೋಗೋಕ್ಕೆಲ್ಲ ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಗಾಯ್ಸ್. ಈ ಕಡೆಯಿಂದ ಹೋಗಕ್ಕೆ, ಆ ಕಡೆಯಿಂದ ಬರೋಕೆ. ಇನ್ನು ಎಲ್ಲಿ ಬರ್ತಾವ್ರೋ ಬರ್ತಾ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಬರ್ತಾವ್ರೆ. ಇಲ್ಲ, ಅವ್ರು ಅಜ್ಜಿ ಕರ್ಕೊಂಡ್ ಬರ್ಬೇಕಲ್ವಾ, ಸೊ ಲೇಟ್ ಮಾಡ್ತಾವ್ರೆ. ನಾವು ಪಟ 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 ಅಂತ ನಡ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ಇವಾಗ ಹೋಗ್ತಿರೋದು ನಾವು ಇಲ್ಲಿಗೆ. ಏನ್ ಬನ್ನಿ ಗಾಯ್ಸ್, ಅಲ್ಲಿ ಒಳಗಡೆ ಹೋದ್ಮೇಲೆ ಇವರು ಯಾವ ತರ ಏನ್ ಮಾಡ್ತಾರೆ ಅಂತ ನೋಡ್ಬಿಟ್ಟು ವಿಡಿಯೋ ಮಾಡ್ತೀನಿ ಗಾಯ್ಸ್. ಇನ್ನೊಂದು ವಾವ್, ಎಷ್ಟು ಸೂಪರ್ ಆಗೈತೆ ಅಂತ ಅಂತ ಅಂದ್ರೆ ಇಲ್ಲಿ ನೋಡಿ, ಹತ್ರದಲ್ಲಿ ಹೋಗ್ಬಿಟ್ಟು ಮಾಡ್ತೀನಿ ಗಾಯ್ಸ್. ಗಾಯ್ಸ್ ಅದಲ್ಲೆಲ್ಲ ಮುಗಿಸಿ ಅಲ್ಲೆಲ್ಲ ಹೋಗ್ತೀವಲ್ಲ, ಅಲ್ಲಿ ಮಾಡ್ತೀನಿ. ಅದು ಫುಲ್ ದೊಡ್ಡದಾಗಿದೆ, ಹೈಟ್ ಆಗಿದೆ. ಅಲ್ಲಿ ಹೋದ್ಮೇಲೆ ಮಾಡ್ತೀನಿ. ಇವ್ರು ಯಾವ ತರ ಏನೋ ನೂರ ಒಂದು ಕ್ಯಾಂಡಲ್ಸ್ ಹಚ್ತಾರಂತೆ ಇವರು. ನೂರ ಒಂದು ಕ್ಯಾಂಡಲ್ಸ್ ಹಚ್ಚಿ ಏನೇನೋ ಪ್ರೇಯರ್ ಮಾಡ್ತಾರಂತೆ. ಬನ್ನಿ ನೋಡೋಣ ಯಾವ ತರ ಹೆಂಗ್ ಮಾಡ್ತಾರೆ ಇವರು ಅಂತ ಅಲ್ಲಿ ತೋರಿಸ್ತೀನಿ. ಬನ್ನಿ ಹೋಗೋಣ. ನೋಡಿ ಕ್ಯಾಂಡಲ್ಸ್ ತಗೋತಿದಾರ ಅಲ್ಲಿ.
ದೇವ್ರದ್ದು ಬೇಡಿಕೆ ಇರುತ್ತಲ್ವಾ, ಅದಕ್ಕೆ ಇದು ಮಾಡ್ತಾರೆ.
ಹ್ಮ್ ದೇವ್ರ ಬೇಡಿಕೆ ಇರುತ್ತಂತಲ್ಲ, ಅವ್ರ ನೇಮ್ ಬರ್ದು ಕ್ಯಾಂಡಲ್ಸ್ ತಗೊಂಡ್ ಅಲ್ಲಿ ಹಚ್ಬೇಕಂತೆ.
ಇದು ವೇಲೆ ಇದು
ಏನ್ ಹೇಳಿ ಕರೆಕ್ಟ್ ಆಗಿ ನನಗೆ ಗೊತ್ತಿಲ್ಲ, ಜೋರಾಗಿ
ಏನಾದ್ರು ಬೇಡ್ಕೊಂಡಿರ್ತೀವಲ್ವಾ, ಕಾಲ್ ನೋವು ಎಲ್ಲ ಸಾಲ್ವ್ ಆಗ್ಬೇಕು, ಕಣ್ಣು ನೋವು ಇದೆ, ಕಣ್ಣು ಆಪರೇಷನ್ ಇದೆ ಅಂತ, ಅವಾಗ ಬೇಡ್ಕೊಂತೀವಿ ದೇವ್ರ ಹತ್ರ ಇದನ್ನ ಹತ್ತಿಸ್ತೀನಿ ಅಂತ. ಅದಕ್ಕೆ ಕ್ಯಾಂಡಲ್ ಜೊತೆ ಅದನ್ನ ರೂಪನ ಕೊಡೋದು.
ಕೇಳಿಸ್ಕೊಂಡ್ರಾಗ ಈ ತರ ತಗೊಂತಿದ್ದಾರೆ.
ಕೊಂಡು ಕೊಂಡು.
ತಗೊಂಡು ಇವಾಗ ಅಲ್ಲಿಗೆ ಹೋಗ್ಬೇಕು. ನೋಡಿ ಎಷ್ಟೆಷ್ಟು ಉದ್ದ ಕ್ಯಾಂಡಲ್ಸ್ ಇದೆ ಅಂತ, ಎಷ್ಟು ದಪ್ಪ ಅಂತ. ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲಿ ನೋಡಿ ಇಲ್ಲಿ ನೋಡಿ ಕಾಯಿ ಮತ್ತೆ ಇದೇನು, ಆಮೇಲೆ ಕ್ಯಾಂಡಲ್ಸು ಇದೇನೋ ಬರ್ದು ಕೊಟ್ಟಿದ್ದಾರೆ.
ಏನೋ ಮಾಡಪ್ಪ ಇದೆಲ್ಲ.
ಇದನ್ನ ಅಲ್ಲಿಗೆ ಹೋಗಿ ಆ ನಮ್ ಬೇಡಿಕೆ ಏನಿದೆ ಅಂತ ಅದನ್ನ ಬೇಡಿಕೆ ಮಾಡಿ ಇದನ್ನೆಲ್ಲ ಅಂಟಿಸಿ ಬರ್ಬೇಕಂತೆ. ಅದೆಲ್ಲ ನೆರವೇರು ಮಾಡುವಂತ ಮಾಡಿಸ್ತಿದ್ದಾರೆ. ಬನ್ನಿ ಮಾಡೋಣ, ಇವ್ರ ಖುಷಿಗೆ ನಮ್ ಖುಷಿಗೆ ಮಾಡ್ಬಿಟ್ಟು ಅಲ್ಲಿ ಯಾವ ತರ ಮಾಡೋದು ಅಂತ ವಿಡಿಯೋ ಮಾಡಕ್ ಕೊಟ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಆಮೇಲೆ ಹೇಳ್ತೀನಿ. ಓಕೆ ಗಾಯ್ಸ್, ಇದು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಮಂಜುನ್ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಬಿಡ ನೋಡಿ ಗಾಯ್ಸ್, ಅಳ್ತವ್ನೆ ಯಾಕೆ ಅಂತ ಗೊತ್ತಿಲ್ಲ, ರೀಸನ್ ಹೇಳ್ತಾ ಇಲ್ಲ. ಸುಮ್ನೆ ಖರ್ಚಿ ತಗೊಂಬರಕ್ ಹೋದ, ನಾವೇನೋ ಶೆಕೆ ಸಿಡ್ಕೊಂತವ್ನೆ ಅಂತ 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 ಅಂದ್ರೆ ಕಣ್ಣೀರ್ ಸಿಡ್ಕೊಂತವ್ನೆ.
What Manja, what happen?
Zoom ಆಗಿ ತೋರ್ಸಿ ಈಗ.
ಈಗ ಉಂಟೆ
ಹೇಳು ಯಾಕೆ ಅಳ್ತಿದ್ಯಾ? ತೋರ್ಸು ಅಲ್ಲಿ ನಮ್ ನಮ್ ಜನಗಳಿಗೂ ಕಂಟೆಂಟ್ ಸಿಗುತ್ತೆ.
ಮಂಜ ತೋರ್ಸು, ಮಂಜ ತೋರ್ಸು.
ತೋರ್ಸ್ಬೇಡ ಹೇಳು.
ನಿನ್ ಕಣ್ಣೀರನ್ನು ತೋರ್ಸು. ಅಳ್ತವನೆ ಗಾಯ್ಸ್, ಯಾಕೆ ಅಂತ ಗೊತ್ತಿಲ್ಲ.
ಇಲ್ಲಿ ಫೋಟೋ ಇಲ್ಲಿ ನೋಡಿ, ಕ್ಯಾಂಡಲ್ ಹಚ್ಕೊಬೇಕು. ವಿಡಿಯೋ ಮಾಡಕ್ ಬಿಡಲ್ಲ ನಾನು, ಆದ್ರೂ ವಿಡಿಯೋ ಮಾಡ್ತಾ ಇದ್ದೀನಿ. ಹಿಂಗೆ ಕ್ಯಾಂಡಲ್ ಹಚ್ಕೊಂಡು ಹಚ್ಕೊಂಡು ಹೋಗಿ ಅಲ್ಲಿಗೆ ನಿಮ್ಮ ಬೇಡಿಕೆ ಏನಿದೆ ಅಂದ್ಬಿಟ್ಟು ಅದನ್ನ ಹಚ್ಬೇಕಂತ ಗೈಸ್. ಬನ್ನಿ, ನಾವು ತಗೊಂಡಿದ್ದೀವಿ ಎಲ್ಲನೂ. ಅಲ್ಲಿ ಅಲ್ಲಿ ಮಾಡಿ ಬಂದಿದೆಯದೇನೋ, ಇಲ್ಲೂ ಮಾಡ್ಬೇಕಂತೆ, ಮಾಡೋಣ.
ಮಮ್ಮಿ சீக்கிரம் மாஸ்க் கட்டாச்சு.
இலக்குகளே இல்லாமல் வாழ்வது கூடாதா? வாழ்வே இலக்கு என்று இருக்கும்போது வாழ்வதற்கு ஏன் இலக்கு? வாழ்க்கை இலக்காம இருக்கு. பிறகு எதுக்கு நமக்கு வாழ்க்கை?
ಗೈಸ್, ಇವರು ಎಷ್ಟು ಗಂಟೆಗೆ ಒಂದು ನಾಲ್ಕೂವರೆಗೆ ಏನೋ ಬಂದು ಅಲ್ಲೆಲ್ಲ ಪೂಜೆ ಮಾಡಿಸಿ, ಅದೇನೋ ಏನಪ್ಪ ಅದೇ ಅಲ್ಲಿಗೆ ಕ್ಯಾಂಡಲ್ ಎಲ್ಲ ಹಚ್ಚಿ ಇಲ್ಲಿ ಇಲ್ಲಿ ಇದ್ರೊಳಗಡೆ ಆ ಬೋಧನೆ ಮೀನ್ಸ್ ಪ್ರೇಯರ್ ಮಾಡಿ, ಇವರು ಇದರಲ್ಲಿ ಪ್ರೇಯರ್ ಮಾಡಿ ಎಷ್ಟು ಎರಡು ಅವರ್ ಕೂತಿದೀವಿ. ಎರಡು ಅವರ್ ಪ್ರೇಯರ್ ಎರಡು ಅವರ್ ಪ್ರೇಯರ್ ಮುಗಿಸಿ ಇವಾಗ ಬೇರೆ ಅದೆಲ್ಲ ಕರ್ಕೊಂಡು ಹೋಗ್ತಾವ್ರೆ. ಹೋಗ್ತಾ ಇದೀವಿ ನೋಡಿ ಗೈಸ್, ವೆದರ್ ಏನ್ ಸಕ್ಕತ್ತಾಗೈತೆ. ಅದು ನೋಡ್ಕೊಂಡು ಇವಾಗ ಇನ್ನು ಅಲ್ಲೆಲ್ಲ ಹೋಗ್ಬೇಕೇನೋ ಗೊತ್ತಿಲ್ಲ, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಬನ್ನಿ. ಅರೆ ತುಂಬಾ ಜನ ಗೈಸ್, ಎಷ್ಟು ಜನ ಅಂತ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಜನ. ಬನ್ನಿ ಹೋಗ್ಬಿಟ್ಟು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಗೈಸ್, ಇಲ್ಲೇನೋ ದೇವ್ರದ್ದು ನೀರ್ ಇಕ್ಕಿರ್ತಾರೆ ಅಂತ, ಅದನ್ನ ತಲೆ ಮೇಲೆ ಹಾಕೋ ಬರ್ಬೇಕಂತೆ. ಅದಕ್ಕೆ ಹೋಗ್ತಾ ಇದೀವಿ. ನಾವ್ ಹಾಕೊಂಡ್ ಬಂದಿಲ್ವಂತೆ, ಅವ್ರಷ್ಟೇ ಹಾಕೋ ಬಂದವ್ರೆ. ಹೋಗೋಣ ಬನ್ನಿ, ತಲೆ ಮೇಲೆ ಹಾಕೊಂಡು ಬರೋಣ. ಅನ್ಲಕ್ಕಿ ನಾವ್ ನಾಲ್ಕ್ ಜನ ಅಲ್ಲ, ನಾವ್ ಐದ್ ಜನ ಅನ್ಲಕ್ಕಿ.
நான் அம்மா கூட்டின்னு சர சர சரன்னு ஓடினேன். புரியுத வேண்டாம் இவங்களுக்கு வேண்டாம்.
ಇವ್ರಿಗೆಲ್ಲ ತೀರ್ಥ ಹಾಕ್ಸ್ಕೊಂಡ್ರು, ಬಟ್ ನಮಗೆ ಕೇಳಿಸ್ತಾ ಇಲ್ಲ.
ವಿಡಿಯೋ ಅಲೋ ಇಲ್ಲ ಒಳಗೆ, ಒಳಗೆ ವಿಡಿಯೋ ಅಲ್ಲ.
ಇರಿ, ನಾವ್ ಐದ್ ಜನ ಹಾಕಿಸ್ಕೊಳಕ್ ಆಗ್ಲಿಲ್ಲ ಗೈಸ್. ನಾವ್ ಬರೋಷ್ಟ್ರಲ್ಲಿ ಅವ್ರು ಹೊರಟೋದ್ರು. ಆ ಚರ್ಚ್ ಒಳಗಡೆ ವಿಡಿಯೋ ಮಾಡೋಕೆಲ್ಲ ಇಲ್ಲ, ಇಲ್ಲಿ ಯಾವ ಚರ್ಚಲ್ಲೂ ವಿಡಿಯೋ ಮಾಡಂಗಿಲ್ಲ. ಆದ್ರೂ ನಾನು ಕದ್ ಕದ್ ಮಾಡ್ತಾ ಇದ್ದೀನಿ.
ಹೆಂಗ್ ಕೊಡ್ತೀವಿ ಹೆಂಗ್ ಕೊಡ್ತೀರ ಒಂದು ಕೊಡ್ತೀರಿ ಅಂತ சொல்லிட்டு சண்டை போட்டாங்க.
ಇಲ್ಲೊಂದು ತೋರಿಸ್ತೀನಿ ನೋಡಿ ಗೈಸ್, ಎಷ್ಟ್ ಚೆನ್ನಾಗಿದೆ.
ನಮಗೆ ಮಾತ್ರ ಕೊಡ್ಲ, ಇದ್ರೆ ನಿಮಗೆ ಮಾತ್ರ ಕೊಟ್ಬಿಟ್ರೆ.
ಮತ್ತೆ ಇನ್ನೆಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ ಬನ್ನಿ ಗೈಸ್. ಬಟ್ ಇಲ್ಲಿರೋ ಚರ್ಚ್ಗಳು ಒಳಗಡೆ ವಿಡಿಯೋ ಎಲ್ಲ ಮಾಡಂಗಿಲ್ಲ, ಆದ್ರೂ ಅವಾಗ ಅವಾಗ ಒಂದೊಂದು ಚೂರ್ ಚೂರ್ ಕ್ಲಿಪ್ಪಿಂಗ್ಸ್ ಮಾಡ್ತಾ ಇದ್ದೀನಿ, ಯಾರಿಗೂ ಕಾಣ್ದಲೇನೆ.
ಎಲ್ಲಿ ಮಾಡ್ಬೋದು? ಏ ಹಂಗೇನಾಗಿದ್ರ ಎಕ್ಸಿಬಿಷನ್ ಇಲ್ಲಡ ಅಲ್ಲೇ ಶಕ್ತಿ ಇಲ್ಲಡ ಸುಮ್ಮ ಸುತ್ತಿ ನೋಡ
ನೋಡೋಣ ಬನ್ನಿ. ಇಲ್ಲಿ ಎಲ್ಲಾ ಇವ್ರು ಹೇಳ್ತಿದ್ದಾರೆ, ಇಲ್ಲಿ ಎಲ್ಲಾ ಚರ್ಚ್, ಎಷ್ಟೊಂದ್ ಚರ್ಚ್ ಇದೆ.
ಪ್ಲೀಸ್ ಡಾ.
ಆ ಎಲ್ಲಾ ಚರ್ಚಲ್ಲೂ ಒಂದೊಂದು ಸ್ಟೋರಿ ಇದೆ. ಆ ಒಂದ್ ಸ್ಟೋರಿ ಇಟ್ಟು ಅದೊಂದು ಚರ್ಚ್ ಮಾಡಿರೋದಂತೆ. ಸೊ ಇವಾಗ ಆ ಸ್ಟೋರಿ ಎಲ್ಲ ಹೇಳ್ಕೊಂಡ್ ಕೂತ್ಕೊಂಡ್ರೆ ವಿಡಿಯೋ ಫುಲ್ಲು ಲ್ಯಾಗ್ ಆಗ್ಬಿಡುತ್ತೆ. ಸೊ ಬನ್ನಿ ಹಂಗಂಗೆ ಹೋಗಿ ನೋಡೋಣ ಗಾಯ್ಸ್. ಅಲ್ಲೆಲ್ಲ ಇವಾಗ ಚರ್ಚೆಲ್ಲ ಹೋಗಿ ಇವಾಗ ಇದೊಂದು ದೊಡ್ಡ ಅಲ್ಲಿ ಅವಾಗಲೇ ತೋರ್ಸಿದ್ನಲ್ಲ, ಇಲ್ಲೊಂದು ಸ್ಟ್ಯಾಚು ಇದೆ ಅಂತ. ಇಲ್ಲಿ ದೊಡ್ಡ ಸ್ಟ್ಯಾಚು ಹತ್ರ ಹೋಗ್ತಾ ಇದ್ದೀನಿ. ಏನ್ ದೂರದಿಂದ ಏನ್ ಸಕ್ಕತ್ತಾಗಿ ಕಾಣ್ತೈತೆ ಅಂತ ಅಂತ ಅಂತಂದ್ರೆ ತೋರಿಸ್ತೀನಿ ರೀ ಗಾಯ್ಸ್. ಟಂಟಡಾನ್ ನೋಡಿ ಗಾಯ್ಸ್, ಏನ್ ಇಷ್ಟು ಕ್ಯಾಮ್ರಾ ಜಸ್ಟಿಸ್ ಮಾಡ್ತಿಲ್ಲ ಗಾಯ್ಸ್. ನಾನು ಏನ್ ಮಾಡೋಣ, ಅದು ತುಂಬಾ ದೂರ ಇದೆ. ಬನ್ನಿ ಗಾಯ್ಸ್, ಹತ್ರ ಹೋಗಿ ನೋಡೋಣ ಚೆನ್ನಾಗಿ ಕಾಣುತ್ತಾ ಏನು ಅಂತ. ಬಟ್ ಚೆನ್ನಾಗಿ ಕಾಣ್ತಾ ಇದೆ, ಕ್ಯಾಮ್ರಾದಲ್ಲಿ ಕಾಣುತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ಈ ಮಿಡ್ ಈ ಸಂಜೆ ಟೈಮ್ಗೂ ಅದು ನೋಡಕ್ಕೂ ವೆದರ್ಗೂ ಸೂಪರ್ ಆಗಿದೆ, ಮಸ್ತ್ ಕಾಣ್ತಾ ಇದೆ ಗಾಯ್ಸ್ ನೋಡಿ ವೆದರ್. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಇವಾಗ ಫುಲ್ಲು ಅದು ದೊಡ್ಡ ಚರ್ಚು ಹೋದ್ವಿ ಗಾಯ್ಸ್. ಅಲ್ಲಿ ನೋಡ್ಬಿಟ್ಟು ನಾವು ಸೈಕ್ ಆಗ್ಬಿಟ್ಟು ನಾನು ವೀಡಿಯೋ ಮಾಡೋದೇ ಮರ್ತ್ಬಿಟ್ಟಿದ್ದೀನಿ. ಇವಾಗ ಇನ್ನೊಂದು ಇದು ನೋಡಿ ಗಾಯ್ಸ್, ಏನು ಚೆನ್ನಾಗಿದೆ, ಎಲ್ಲ ಒಂದಕ್ಕಿಂತ ಒಂದು ಫುಲ್ಲು ಮಸ್ತಾಗಿದೆ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಟವರ್ ಥರ ಈ ಸ್ಕೈಗೂ ಈ ವೆದರ್ಗೂನು ಇಲ್ಲಿ ಏನೋ ಒಂಥರ ಒಂಥರ ಫೀಲ್ ಆಗ್ತಾ ಇದೆ ಗಾಯ್ಸ್ ನಿಜವಾಗ್ಲೂ. ನಾನು ಈ ಥರ ಇವರು ಈಗ ಹಿಂಗೆ ಕರ್ಕೊಂಡು ಬರ್ತೀನಿ ಅಂತ ಅಂದಾಗ ನಾನು ಯಾವುದೋ ಒಂದು ಚರ್ಚ್ ಇರುತ್ತೆ ಕುತ್ಕೊಂಡು ಪ್ರೇಯರ್ ಮಾಡ್ತಾರೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಅಂಥ ವೆದರ್ ಎಲ್ಲ ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಬರಲ್ಲ ಅಂತ ಅಂದ್ಬಿಟ್ಟಿದ್ರೆ ಇಂಥ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ನ ನಾನು ಮಿಸ್ ಮಾಡ್ಕೊತ ಇದ್ದೆ. ವಾವ್, ಎಲ್ಲ ಅದಕ್ಕೆ ಬಂದು ನೋಡಬೇಕು ಅಂತ ಹೇಳೋದು. ನೀವು ಬಂದು ನೋಡಿ guys, Hindu or Christian or Muslim, whatever you caste, ಬಂದು ವಿಸಿಟ್ ಮಾಡಿ. ಓಕೆ, ಇನ್ನೊಂದು ಚರ್ಚಿಗೆ ಬಂದಿದ್ದೀವಿ.
ಇವತ್ತಿಗ
ಎಷ್ಟು ದೊಡ್ಡದಾಗಿದೆ ಅಂತ ಅಂತ ಅಂತಂದ್ರೆ ಇಲ್ಲಿ ಎಷ್ಟು ಸಖತ್ತಾಗೈತೆ ಗಾಯ್ಸ್.
ಸರಿ, ನಮ್ಮ ಅಣ್ಣ ಫೋನ್ ನಾನು ಒಂಚೂರು ಆಚೆ ಇದ್ದೀನಿ, ನಮ್ಮ ಅಣ್ಣ ಫೋನ್ ಮಾಡಕ್ಕಿಲ್ಲ.
ಒಂದಕ್ಕಿಂತ ಒಂದು ಜಾಸ್ತಿ ಸಖತ್ತಾಗಿದೆ. ಬನ್ನಿ ಗೈಸ್, ಇದೊಂಚೂರು ಇವ್ರು ಪ್ರೇಯರ್ ಮಾಡ್ತವ್ರೆ, ಪ್ರೇಯರ್ ಮುಗಿಸ್ಕೊಂಡು ಹೋಗೋಣ ಗೈಸ್.
ಇವತ್ತು.
ಅಲ್ಲಿ ಇವರೆಲ್ಲ ಪ್ರೇಯರ್ ಎಲ್ಲ ಮುಗಿಸಿ ಇವಾಗ ಇನ್ನೊಂದು ಚರ್ಚಿಗೆ ಬಂದಿದ್ದಾರೆ. ಇದು ಏನಪ್ಪಾ ಅಂತ ಅಂತಂದ್ರೆ ಇಲ್ಲಿ ನೋಡಿ ಮಣ್ಣು, ಈ ಮಣ್ಣಲ್ಲಿ ಈ ತರ ಅಂಬೆಗಳಲ್ಲಿ ನಡ್ಕೊಂಡ್ ಬರ್ಬೇಕು. ಈ ತರ ಅಂಬೆಗಳಲ್ಲಿ ಎಷ್ಟು ಒಂದು ಎರಡೂವರೆ ಕಿಲೋಮೀಟರ್ ಏನೋ ಇದೆ. ಅಲ್ಲಿಂದ ಸ್ಟಾರ್ಟಿಂಗಿಂದ ಬರಬೇಕು, ಎರಡೂವರೆ ಕಿಲೋಮೀಟರ್ ಇಂದ ಬರ್ಬೇಕಂತೆ. ಅದು ಮಂಡಿಗಳಲ್ಲೇ ನಡ್ಕೊಂಡ್ ಬರ್ಬೇಕು. ಇಲ್ಲಿಗೆ ಬಂದು ಇಲ್ಲಿ ಇದಾಡ್ಬೇಕು. ಇದು ಏನಪ್ಪಾ ಅಂತ ಅಂತಂದ್ರೆ ಏನ್ ಮನ್ಸಲ್ಲಿ ಅನ್ಕೊಂಡಿರ್ತೀವಿ ಅದು ನೆರವೇರ್ಲಿ ಅಂತ ಈ ತರ ಬಂದು ನೆರವೇರಿರೋರು, ಆಮೇಲೆ ನೆರವೇರ್ಲಿ ಅಂತ ಅಂತ ಅಂದಿರೋರು ಬಂದು ಇಲ್ಲಿ ಈ ತರ ಮಂಡಿ ಊರದು ಮಾಡ್ತಾರೆ. ಆ ಇದೊಂದು ಇವ್ರದ್ದು ಒಂದು ಇದಿದೆ.
ನೆಕ್ಸ್ಟ್ ಇದೊಂದು ವ್ಯೂ ಏನು ಸಖತ್ತಾಗಿದೆ ನೋಡಿ ಗೈಸ್. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ಇದೊಂದು ಮುಗಿಸ್ಕೊಂಡು ಇಲ್ಲಿದೆ ಲಾಸ್ಟ್ ಅಂದ್ಕೊಂಡಿದ್ದೀನಿ. ಇದೊಂದು ಮುಗಿಸ್ಕೊಂಡು ನಮ್ಮ ರೂಮಿಗೆ ಹೋಗೋದಷ್ಟೇ ಗೈಸ್. ಬನ್ನಿ ನೋಡೋಣ. ಇವರು ಇವಾಗ ನಮ್ಮ ನಾವು ಕರ್ಕೊಂಬಂದಿರೋದು ಇವಾಗ ಮಾಡಲ್ಲ, ಬೆಳಿಗ್ಗೆ ಮಾರ್ನಿಂಗ್ ಬಂದು ಮಂಡಿಗಳು ಊರ್ತಾರಂತೆ. ಬನ್ನಿ ಮಾರ್ನಿಂಗ್ ಬಂದು ತೋರಿಸ್ತೀನಿ ಇವ್ರು ಹೆಂಗೆ ಊರ್ತಾರೆ ಅಂತ.